Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನು ರೀಸೆಂಟಾಗಿ ಈ ಗ್ರೈಂಡರ್ನ ನಾನು Meeshoದಲ್ಲಿ ಬುಕ್ ಮಾಡಿದ್ದೆ. ಸೊ ಫಸ್ಟು ನಮ್ಮನೇಲಿ ಇದ್ದಿದ್ದಂಥದ್ದು ಈ ಥರದ್ದು. ಇದು ಥ್ರೆಡ್ ಸಹಾಯದಿಂದ ನಾವು ಎಲ್ಲನೂ ಗ್ರೈಂಡ್ ಮಾಡ್ಕೋಬೋದಾಗಿತ್ತು. ಈರುಳ್ಳಿ, ಟೊಮೊಟೊ ಈ ರೀತಿ ಎಲ್ಲ ಹಾಕಿದಾಗ ಫಸ್ಟು ಎಳಿಬೇಕಾದ್ರೆ ಥ್ರೆಡ್ ಒಂದ್ಸಲ ಕಿತ್ತೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಎರಡನೇ ಸಲ ಈ ರೀತಿ ಇದನ್ನ ಬುಕ್ ಮಾಡಿದ್ದೆ. ಇದು ಬಂದುಬಿಟ್ಟು ಒಂದು 200 ರುಪೀಸ್ ಒಳಗೇ ಸಿಗುತ್ತೆ ಮಿಷಿನ್ನು. ತುಂಬಾ ಚೆನ್ನಾಗಿದೆ, ಹಾಗೆ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ನಾನು ಸ್ವಲ್ಪ ಬಾಕ್ಸ್ ಕ್ವಾಲಿಟಿ ಸ್ವಲ್ಪ ಜಾಸ್ತಿ ಇರೋದು ಬೇಕು ಅಂತ ಅಂದ್ಬಿಟ್ಟು ನಾನಿಲ್ಲಿ 1100 mlದು ಬುಕ್ ಮಾಡ್ಕೊಂಡಿದ್ದೆ. ಹಾಗೆ ಇದು ಅನ್ಲಾಕು ಮತ್ತು ಅನ್ಲಾಕ್ ಸಿಸ್ಟಮು ಸಹ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಕೈಗೊಜ್ಜು, ಹಸಿಗೊಜ್ಜು, ಕೆಲವೊಬ್ಬರು ಬದನೆಕಾಯಿ ಈ ರೀತಿ ಎಲ್ಲ ಸುಟ್ಬಿಟ್ಟು ಕೈಗೊಜ್ಜೆಲ್ಲ ಮಾಡ್ತಾರೆ. ಆವಾಗ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಿ, ಅದನ್ನು ಚೆನ್ನಾಗಿ ಕಿವುಚಿ ಒಂದು ಗೊಜ್ಜು ಮಾಡಬೇಕು ಅಂತಂದರೆ ಹೆಣ್ಮಕ್ಳುಗಳು ಗೊತ್ತಿರುತ್ತೆ ಕೈ ಎಷ್ಟು ಉರಿತಾ ಇರುತ್ತೆ ಅಂತ. ಒಂದು ನೈಟ್ ಫುಲ್ಲೂ ಅಷ್ಟೇ ಒಂದು ಕ್ರೀಮ್ ಹಚ್ಕೊಳ್ಳೋಕ್ಕೂ ಅಷ್ಟು ಕೈ ಉರಿತಾ ಇರುತ್ತೆ. ಹಾಗಾಗಿ ಈ ರೀತಿನ ಬುಕ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗೂ ಇರುತ್ತೆ. ಹಾಗೆ ಕೈಯಲ್ಲಿ ನಾವು ಯಾವ ರೀತಿ ಕಿವುಚಿರ್ತೀವಿ ಹಸಿಗೊಜ್ಜು ಸೇಮ್ ಅದೇ ರೀತಿಯೇ ಇರುತ್ತೆ. ನಿಮಗೆ ಯಾವ ಕನ್ಸಿಸ್ಟೆನ್ಸಿಲಿ ನಿಮಗೆ ಅದು ಗೊಜ್ಜು ಬೇಕಾಗಿರುತ್ತೆ ನೀವು ಅಲ್ಲಿಗೆ ನೋಡ್ಕೊತಾ ಇರಬೇಕು. ಲೈಟಾಗಿ ಬೇಕು ಅಂದರೆ ಒಂದು 2ರಿಂದ 3 ಸಲ ಈ ರೀತಿ ಪಂಪ್ ಮಾಡಿದ್ರೆ ಸಾಕು. ಇಲ್ಲ ನಮಗೆ ಜಾಸ್ತಿ ನುಣ್ಣಗೆ ಬೇಕು ಅಂದರೆ ನೀವು ಗ್ರೈಂಡರಲ್ಲಿ ಯಾವ ರೀತಿ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಿರ್ತೀರ ಅದೇ ರೀತಿ ಇದರಲ್ಲೂ ಅಷ್ಟೇ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಸಿಗೊಜ್ಜು ಮಾಡೋಕ್ಕೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆ ಒಂದು 2ರಿಂದ 3 ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ಎಲ್ಲ ಒಂದೇ ಸಲ ಆದರೆ ಓವರ್ ಆದರೆ ಬೇಗ ಮಿಷಿನ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎರಡೆರಡೆ ಎರಡೆರಡೆ ಹಾಕ್ಕೊಂಡು ಫಸ್ಟಿಗೆ ಗ್ರೈಂಡ್ ಮಾಡಿಕೊಂಡ್ರೆ ಬೇಗ ನುಣ್ಣಗಾಗುತ್ತೆ. ನಾನಿಲ್ಲಿ ಫಸ್ಟು ಈರುಳ್ಳಿ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಅದಾದ ನಂತರ ಮೆಣಸಿನ್ಕಾಯಿನೂ ಅಷ್ಟೇ ಫಸ್ಟೇ ಹಾಕಿದ್ದೆ, ಯಾಕಂದರೆ ಮೆಣಸಿನ್ಕಾಯಿ ಗ್ರೈಂಡ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಫಸ್ಟೇ ಹಾಕ್ಬಿಟ್ರೆ ಲಾಸ್ಟ್ ತನಕನೂ ನೀಟಾಗಿ ಗ್ರೈಂಡ್ ಆಗುತ್ತೆ. ಈ ಮೂರು ಗ್ರೈಂಡ್ ಆದ ನಂತರ ನಾನಿಲ್ಲಿ ಒಂದು 2ರಿಂದ 3 ಟೊಮೊಟೊ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ಹಾಗೆ ಗ್ರೈಂಡ್ ಮಾಡ್ಕೊಬೇಕಾದ್ರೆ ನಿಮಗೆ ಗೊತ್ತಾಗುತ್ತಲ್ಲ, ಗ್ರೈಂಡ್ ಮಾಡ್ಕೊಬೇಕಾದ್ರೆ ಸ್ವಲ್ಪ ನೀರು ಹಾಕಬೇಕು ಅಂತ. ಹಾಗಾಗಿ ನಾನಿಲ್ಲಿ ಒಂದು ಗ್ಲಾಸ್ನ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಅದೇ ಕನ್ಸಿಸ್ಟೆನ್ಸಿಲಿನೂ ಸಹ ಇದೆ. ಯಾವುದೇ ರೀತಿ ಕೈ ಉರಿ ಇಲ್ದಲೆ, ಕೈ ನೋವಿಲ್ದಲೆ ಹಸೆ ಗೊಜ್ಜನ್ನ ತುಂಬಾ ಚೆನ್ನಾಗಿ ಮಾಡ್ಬೋದು. ನಿಮಗೆ ಇನ್ನೂ ತೆಳು ಬೇಕು ಅಂದರೆ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ತೆಳುವಾಗಿರುತ್ತೆ. ಹಾಗೆ ಇದೇ ರೀತಿ ಗಟ್ಟಿಗೆ ಇರಬೇಕು ಅಂತ ಅಂದರೆ ಗಟ್ಟಿಗೂ ಮಾಡ್ಕೋಬೋದು. ಕೆಲವೊಬ್ಬರು ಹಸೆ ಗೊಜ್ಜಲ್ಲಿ ಈ ರೀತಿದ್ನೆಲ್ಲ ಸಪ್ರೇಟ್ ಮಾಡಿ ಬಡಿಸ್ಕೊತಾರೆ. ನಾನಿಲ್ಲಿ ಯಾವುದು ಸಪ್ರೇಟ್ ಮಾಡ್ದಲೇ ಒಂದೇ ಸಲನೇ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಮಿಕ್ಚರ್ ಕಾಂಬಿನೇಷನ್ ಆಗಿ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಕರೆಂಟ್ ಇಲ್ಲ ಅಂತ ಅಂದಾಗ ಸಣ್ಣ ಪುಟ್ಟ ಖಾರ ರುಬ್ಕೊಳ್ಳೋಕ್ಕೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಮೊಶಪ್ ಮಾಡಿದಾಗ ಆಗಿರ್ಬೋದು, ತೆಂಗಿನಕಾಯಿ ಇವನ್ನೆಲ್ಲ ಕಟ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಒಗ್ಗರಣೆಗಳಿಗೆ ಟೊಮೊಟೊ, ಈರುಳ್ಳಿ ಕಟ್ ಮಾಡೋಕ್ಕೂ ಚಾಪ್ ಕೊಟ್ಟರು ತುಂಬಾ ಚೆನ್ನಾಗಿರುತ್ತೆ ಚಿಕ್ಕದಾಗಿ. ಇದರ ಲಿಂಕ್ನ ನಾನಿಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.